Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತನ್ವಿ ಅಳ್ತಾ ಇರ್ತಾಳೆ ಬರ್ತಡೇ ಮಾಡ್ಕೊಬೇಕು ಅಂತ. ಆದರೆ ಭಾಗ್ಯ ಮಾತು ಕೊಡ್ತಾಳೆ, ತನ್ವಿ ನಿನ್ನ ಬರ್ತಡೇ ಖಂಡಿತ ಮಾಡೋಣ ಅಂತ ಹೇಳಿ. ಹಾಗೆ ಈ ಕಡೆ ಕುಸುಮ ಅವರನ್ನು ಒಪ್ಪಿಸ್ತಾಳೆ ಭಾಗ್ಯ. ಕುಸುಮ ಅವರು ಬರ್ತಡೇನೂ ಬೇಡ, ಏನು ಬೇಡ, ಏನಕ್ಕೆ ಇದು ಮಾಡಬೇಕು ಅಂತ ಹೇಳಿದಾಗ, ಹಂಗಂದರೆ ಹೇಗೆ ಅತ್ತೆ, ಅವಳಿಗೂ ಆಸೆ ಇರುತ್ತಲ್ವ ಅಂತ ಹೇಳಿ ಹೇಳ್ತಾಳೆ. ಆದರೆ ಹೇಗೆ ಮಾಡೋದು ಏನು ಅಂತ ಕೇಳಿದಾಗ, ನೋಡೋಣ ಏನೋ ಒಂದಾಗತ್ತೆ ಬಿಡಿ, ಫಸ್ಟು ನಾನು ಕೆಲಸ ಹುಡ್ಕೊತೀನಿ ಅಂತ ಹೇಳಿ ಭಾಗ್ಯ ಹೋಗೋಕ್ಕಿಂತ ಮುಂಚೆ ತನ್ವಿಗೆ ನಿಮ್ಮ ಕಾಲೇಜಿನಲ್ಲಿ ಈ ಸ್ವೀಟೆಲ್ಲ ಹಂಚ್ಬಿಡು ಅಂತ ಹೇಳಿ ಕೊಟ್ಟಿರ್ತಾಳೆ. ಈ ಕಡೆ ಭಾಗ್ಯ ಕೆಲಸ ಹುಡ್ಕೊಂಡು ಹೋಗ್ತಾಳೆ. ತನ್ವಿ ಕಾಲೇಜಿಗೆ ಬಂದು ಸ್ವೀಟ್ ಕೊಡಬೇಕಾದ್ರೆ ಅವಳ ಫ್ರೆಂಡ್ ಬಂದು, ಇದೇನು ತನ್ವಿ, ನೀನು ಈಗ ಕೊಡ್ತಾಯಿದ್ದೀಯ, ಆಗಲೇ ನಿನ್ನ ಹೆಸ್ರಲ್ಲಿ ಬರ್ತಡೇ, ಇವತ್ತು ನಿನ್ನ ಬರ್ತಡೇ ಅಂತ ಹೇಳಿ ನಿನ್ನ ಹೆಸ್ರಲ್ಲಿ ಎಲ್ಲರಿಗೂ ಸ್ವೀಟ್ ಹಂಚುತ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ತನ್ವಿಗೆ ಶಾಕ್ ಆಗುತ್ತೆ. ಏನು ಸ್ವೀಟ್ ಹಂಚುತ್ತಾ ಇದ್ದಾರೆ ನನ್ನ ಬರ್ತಡೇಗೆ, ಯಾರು ಅಂದಾಗ ನೋಡು ಅಲ್ಲಿ ಅಂತ ಹೇಳಿದಾಗ ಸ್ವಲ್ಪ ಜನ ಹುಡುಗರು ಸ್ವೀಟ್ ಡಬ್ಬ ಇಟ್ಕೊಂಡು ಎಲ್ಲರಿಗೂ ಕೊಡ್ತಾ ಇರ್ತಾರೆ. ಈ ಕಡೆ ತನ್ವಿಗಂತೂ ತುಂಬ ಗೊಂದಲ ಆಗುತ್ತೆ, ಯಾರು ಇವೆಲ್ಲ ಮಾಡ್ತಾ ಇರೋದು ಅಂತ ನೋಡ್ತಾ ಇರ್ಬೇಕಾದ್ರೆ ಕಾರ್ ಬಂದು ನಿಲ್ಲತ್ತೆ. ಕಾರ್ ಬಂದಿದ್ದ ತಕ್ಷಣ ಹೋಗಿ ಅದನ್ನು ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಕೆಳಗಡೆ ಇಳಿದು ಬಂದಾಗ ತನ್ವಿಗಂತೂ ತುಂಬ ಖುಷಿಯಾಗತ್ತೆ, ನಮ್ಮಪ್ಪ ಬಂದಿದ್ದಾರೆ ನನಗೆ ವಿಶ್ ಮಾಡೋಕ್ಕೆ ಅಂತ ಹೇಳಿ ಜೋರಾಗಿ ಅಲ್ಲಿಂದ ಓಡಿ ಬರ್ತಾಳೆ. ಈ ಕಡೆ ತಾಂಡವು ಅಷ್ಟೇ, ಮಗಳು ಬಂದ ತಕ್ಷಣ ಅವಳನ್ನು ತಪ್ಕೊಂಡು ಹ್ಯಾಪಿ ಬರ್ತಡೇ ತನ್ವಿ ಮಗಳೇ ಅಂತ ಹೇಳಿದಾಗ thank you ಪಪ್ಪ ಅಂತ ಹೇಳಿ ತಪ್ಕೊತಾಳೆ. ಆಗ ತಾಂಡವ್ ಹೇಳ್ತಾನೆ, ತನ್ವಿ ನಿನಗೋಸ್ಕರ ನಾನು ಒಂದು ಪಾರ್ಟಿ ಅರೇಂಜ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಈಗ ಮುಂದೆ ತನ್ವಿ ಶ್ರೇಷ್ಠ ಮತ್ತು ತಾಂಡವ್ ಮಾತು ಕೇಳಿಕೊಂಡು ಭಾಗ್ಯನ ಬಿಟ್ಟು ಹೋಗ್ತಾಳ, ಹಾಗೆ ಅವ್ರ ಮಾತಿಗೆ ಮರಳಾಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.